ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಸುಮಾ ಸುಮಾರು ಇನ್ನೂರ ಐವತ್ತು ಆಸುಪಾಸು, ಅದು ಅಧಿಕೃತ ಇನ್ನೊಂದು ಎರಡು ದಿನದಲ್ಲಿ ನನಗೆ ಸಿಗಬಹುದು, ನಾನು ಆರ್ ಟಿ ಐಲಿ ಕೇಳಿದ್ದೇನೆ.
ಇನ್ನೂರ ಐವತ್ತು ಆಸುಪಾಸು ಇನ್ನೂರ ಅರವತ್ತು. ಹಾಂ
ಸೊ ಅನಾಥ ಶವಗಳನ್ನು ಪೊಲೀಸಿನವರು ನೀಡಿದ ಯು ಡಿ ಆರ್ ಸಂಖ್ಯೆಯ ಪ್ರಕಾರ ದಫನ ಮಾಡಲಾಗಿದೆ. ದಫನ ಮಾಡಿದ ನಿರ್ದಿಷ್ಟ ಜಾಗಗಳ ಬಗ್ಗೆ ಪಂಚಾಯತಿನಲ್ಲಿ ದಾಖಲಾತಿಗಳು ಈ ಕ್ಷಣದವರೆಗೆ ಇಲ್ಲ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ.
ಇಲ್ಲ.
ಅದು ಓರಲ್ಲಿ ಲಭ್ಯ ಆಗಿದೆ, ಅಧಿಕೃತವಾಗಿ ಬರ್ತದೆ. ಅಂದ್ರೆ ಇದರ ಹಿಂದೆ ಈ ಯಾವ ಸ್ಥಳಗಳಲ್ಲಿ ಈತ ಈಗ ತೋರಿಸ್ತಾ ಇದ್ದಾನೆ ಆ ಸ್ಥಳಗಳಲ್ಲಿಯೇ ಪಂಚಾಯತಿನವರು ದಫನ ಮಾಡಿದ್ದಾರೆ. ಈ ಇನ್ನೂರ ಐವತ್ತು ಎಲ್ಲಿ ಅಂತ ಆಗಬೇಕಲ್ಲ, ಮಾಡಿದ್ದಾರೆ.
ಹೌದು.
ಅದೇ ಈಗ ಸಿಕ್ಕಿದ್ದ ಅಥವಾ ಈತ ಹೇಳ್ತಾ ಇರೋದು ಬೇರೆಯಾ ಅನ್ನುವಂಥ ವಿಚಾರವನ್ನ ಈಗ ಪ್ರಶ್ನೆಯಾಗಿ ಇದು ಎದುರು ಬಂದಿರುವಂಥದ್ದು. ಅಂದ್ರೆ ಇದು ನಾನೀಗ ಕೇಳ್ತಾ ಇದ್ದೇನೆ, ಇನ್ನು ಹತ್ತು ದಿನ ಬಿಟ್ಟರೆ ಇದನ್ನೇ ಕೇಳ್ತಾರೆ ಎಲ್ರು ಕೂಡ.
ಹೌದು.
ಕುಂದೇಶ್ವರ ಏನ್ ಹೇಳ್ತೀರಿ ಇದಕ್ಕೆ ಇವತ್ತೇ ಅಂತ?
ನಾನು ನಾನು ಆರಂಭದಿಂದಲೂ ಈ ಬುರುಡೆ ಒಂದು ಆ ಪತ್ತೆಯನ್ನು ಮಾಡುವಂಥ ಅಥವಾ ಅಸ್ಥಿಪಂಜರವನ್ನು ಪತ್ತೆ ಮಾಡುವಂಥ ಪ್ರಕರಣಗಳು ಬಂದಾಗ ಈ ಎಲ್ಲ ಪ್ರಶ್ನೆಗಳನ್ನು ಆರಂಭದಿಂದಲೂ ನಾನು ನನ್ನ ಸಾಮಾಜಿಕ ಜಾಲತಾಣದಲ್ಲಿರ್ಬೋದು, ಪತ್ರಿಕೆಯಲ್ಲಿರ್ಬೋದು ಎತ್ತಾ ಬಂದಿದ್ದೇನೆ. ಅಂದರೆ ಸುಲಭ ಬುರುಡೆ ಅಥವಾ ಅಸ್ಥಿಪಂಜರ ಸಿಕ್ಕರೆ ಸಾಕೆ. ನಾನು ಇವತ್ತು ಕೂಡ ಹಾಕಿದ್ದೆ. ಕೆಲವೊಂದು ಪಿಕ್ನಿಕ್ ಸ್ಪಾಟ್ಗಳಲ್ಲಿ ಹೋದಾಗ ಬಾಟ್ಲಿಗಳು, ನೀರಿನ ಬಾಟ್ಲಿಗಳು ಸಿಗ್ತವೆ, ಖಾಲಿ ಎಸೆದು ಬಿಟ್ಟಿದ್ದಾರೆ. ಅದೇ ರೀತಿ ಕೆಲವೊಂದು ಕೊಟ್ಟಿಯೂರು ಕ್ಷೇತ್ರ ಅಂತ ಕ್ಷೇತ್ರಗಳಲ್ಲಿ ಹಳೆ ಬಟ್ಟೆಗಳು ಅದು ಇದು ಎಲ್ಲ ಅಂತ ಕಡೆಗಳಲ್ಲಿ ಬಟ್ಟೆಗಳು ಕುಕ್ಕೆ ಅಂದರೆ ಸಿಗ್ತದೆ.
ತೀರ್ಥ ಸ್ನಾನ ಇರುವಂತ ಬಹುತೇಕ ಎಲ್ಲದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಸಿಗ್ತದೆ.
ಇದರ ಅರ್ಥ ಮಸಣದಲ್ಲಿ ಮೂಳೆಗಳು ನಮ್ಗೆ ಹೋದಾಗ, ಆಚೀಚೆ ಹೋದಾಗ ಮಸಣಗಳಲ್ಲಿ ಮೂಳೆಗಳು ತಡಕ ಕಾಲಿಗೆ ತಡಕಾಡ್ತದೆ. ಅದೇ ರೀತಿ ಆ ಇಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬಾಟ್ಲಿಗಳು ಪಿಕ್ನಿಕ್ ಸ್ಪಾಟಲ್ಲಿ ಸಿಗ್ತದೆ. ಅಂದರೆ ಮಸಣದಲ್ಲಿ ಬುರುಡೆ ಸಿಗುದು, ಅಸ್ಥಿಪಂಜರ ಸಿಗುದು, ಮೂಳೆಗಳು ಸಿಗುದು ದೊಡ್ಡ ವಿಷಯವಲ್ಲ. ಈಗ ಐದು ಕಡೆಗಳಲ್ಲಿ ಯಾಕೆ ಸಿಗ್ಲಿಲ್ಲ ಎನ್ನುವಂಥದ್ದು ನಮ್ಗೆ ಆಶ್ಚರ್ಯ ಆಗ್ತದೆ. ಅಂದ್ರೆ ಇನ್ನೂರೈವತ್ತು ಏನು ಅಪರಿಚಿತ ಅನಾಥ ಮೃತದೇಹಗಳನ್ನು ಎಲ್ಲೆಲ್ಲಿ ಹೂತಾಕಿದ್ದಾರೆ, ಅದಕ್ಕೆ ಸ್ಪಷ್ಟವಾದ ಜಾಗದ ಗುರುತಿಲ್ಲ ಅಂತ ಹೇಳಿದ್ದಾರೆ, ನಕ್ಷೆ ಪ್ರಕಾರ ಇಲ್ಲ. ಬಟ್ ಮಹಾಜರ್ ಇದೆ, ಪೊಲೀಸ್ ಸ್ಟೇಷನ್ ಇದ್ದು ಇವರು ಯಾರ್ಯಾರಿಗೆ
ಅದೇ ಯು ಡಿ ಆರ್ ಆಗಿದೆ, ಯು ಡಿ ಆರ್ ನಲ್ಲಿ ಅದೆಲ್ಲ ಇರ್ತದೆ.
ಆದ್ರೆ ಎಲ್ಲ ಇರ್ತದೆ,
ಅಂದ್ರೆ ಈ ಇಷ್ಟು ದೂರದಲ್ಲಿ ಇಷ್ಟು ಇದರಲ್ಲಿ ಅದರಲ್ಲಿ ಇರ್ಬೇಕದು.
ಅದೆಲ್ಲ ಇರ್ತದೆ. ಹಾಗಾಗಿ ಅದು ಮುಂದಿನ ಪ್ರೋಸೆಸ್
ಅಂದ್ರೆ ಪಂಚಾಯತ್ನಲ್ಲಿ ಇಲ್ಲ, ಪಂಚಾಯತ್ನಲ್ಲಿ ಯು ಡಿ ಆರ್ ನಂಬರ್ ಮಾತ್ರ ಇರುವುದು.
ಮಾತ್ರ, ವಿಡಿಯೋ ನಂಬರ್ ಮಾತ್ರ ಇರ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರು ಈಗ ಆಲ್ರೆಡಿ ಯಾರೋ ಒಬ್ಬ ಪೊಲೀಸರು ಇವರ ಹೆಸರನ್ನು ಹೇಳಿದಾನಂತೆ, ಅಧಿಕಾರಿದ್ದು ನಮ್ಮ ಯಾರು ಅಜ್ಞಾತ ವ್ಯಕ್ತಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಪೊಲೀಸ್ ದಾಖಲೆಗಳನ್ನು ಕೂಡ ಕೇಳಿದಾರಂತೆ. ಅದ ಅದರಲ್ಲಿ ಮುಂದಿನ ದಿನಗಳಲ್ಲಿ ಅದು ಟ್ಯಾಲಿ ಮಾಡ್ತಾರೆ. ಟ್ಯಾಲಿ ಮಾಡಿದಾಗ ಆ ಏನಾದರೂ ವಿಷಯಗಳು ಬಂದರೆ ಅದು ಇದು ಆ್ಯಕ್ಚುಲಿ ಬಹಳ ಕ್ಲಿಷ್ಟವಾದಂಥದ್ದು. ಇದು ಒಂದು ಕಷ್ಟ ಸಾಧ್ಯವೋ ಅಥವಾ ಅಸಾಧ್ಯವೋ ಎನ್ನುವಂಥ ಪರಿಸ್ಥಿತಿಯಲ್ಲಿ ಪ್ರೂವ್ ಮಾಡುವಂಥ ವ್ಯವಸ್ಥೆ ಇದೆ. ಅದು ಇಪ್ಪತ್ತು ವರ್ಷ ಹಿಂದಿನಗಳದ್ದು ಬಾಡಿಗಳದ್ದು ಡಿ ಎನ್ ಎ ಇದು ಅದು ಏನು ಪತ್ತೆ ಹಚ್ಚಲಿಕ್ಕೆ ಆಗುದಿಲ್ಲ ಅಂತ ಒಂದು ವಿಚಾರಗಳು ಕೂಡ ಇರುವುದರಿಂದ, ಅದಾದ್ಮೇಲೆ ಆರಂಭದಲ್ಲಿ ಇದು ಬುರುಡೆ ಯಾವುದು, ಹೆಣ್ಣೋ ಗಂಡೋ ಅದನ್ನೂ ಕೂಡ ಪತ್ತೆ ಹಚ್ಚಬೇಕು. ಅದು ಅಲ್ಲದೆ ಇದರಲ್ಲಿ ಏನು ಅತ್ಯಾಚಾರ ಅಥವಾ ಇಂಥ ಕೊಲೆಗಳ ವಿಷಪ್ರಾಶನ ಆದರೆ ಅದನ್ನು ಪತ್ತೆ ಹಚ್ಚುವಂಥದ್ದು ಬಹಳ ಕಷ್ಟ ಅಂತ ವಿಧಿವಿಜ್ಞಾನದ ಇದು ಅಧಿಕಾರಿಗಳಾದಂಥ ಮಹಾಬಲೇಶ್ವರ ಹತ್ರವೂ ಕೂಡ ನಾನು ಕೇಳಿದಾಗ ಅವರು ಹೇಳಿದ್ದಾರೆ. ಅಂದರೆ ಇಲ್ಲಿ ಬಹಳ ಒಂದು ಗೊಂದಲ ಅಥವಾ ಕ್ಲೀಶೆ ಕಂಟಿನ್ಯೂಸ್ ಆಗಿ ಮುಂದುವರಿತದೆ. ಅದು ಯಾವುದು ಇದಮಿತ್ತಮ್ ಅಂತ ಹೇಳಿಕ್ಕೆ ಆಗದಂಥ ಪರಿಸ್ಥಿತಿ ಇದೆ. ಆದ್ರಿಂದ ಇದೇ ಒಂದು ಪರಿಸ್ಥಿತಿಯ ಲಾಭವನ್ನು ಪಡೆದು ಇದು ಒಂದು ಸೀನ್ ಕ್ರಿಯೇಟ್ ಆಗ್ತಾ ಇರಬೇಕು. ಅಲ್ಲೊಂದು ಮೂಳೆ ಸಿಗುವುದು, ಇಲ್ಲೊಂದು ಹೇಳುದು, ಅವ ಹೇಳುದು, ಇವರು ಬರೆಯುವುದು, ಇಲ್ಲಿ ವಿಡಿಯೋ ಮಾಧ್ಯಮಗಳಲ್ಲೆಲ್ಲ ಬರುವುದು, ಕೊನೆಯವರೆಗೆ ಅದು ಏನು ಇದಮಿತ್ತಮ್ ಅಂತ ಅಂತ್ಯ ಆಗದೆ ಹೇಳುವುದು, ಕೊನೆಗೆ ಅದು ಶಾಶ್ವತವಾಗಿ ತಲೆಯಲ್ಲಿ ಆ ಒಂದು ಆರೋಪಗಳು ಮಾತ್ರ ಉಳಿದುಕೊಳ್ಬೇಕು ಎನ್ನುವಂತಹ ಒಂದು ವ್ಯವಸ್ಥಿತವಾದಂಥ ಇದಕ್ಕೋಸ್ಕರವೇ ಇಂತಹ ಒಂದು ಸೀನ್ಗಳನ್ನು ಕ್ರಿಯೇಟ್ ಮಾಡಲಾಗಿದೆ ಎನ್ನುವಂಥ ಸಂಶಯ ನನಗೆ ಬರ್ತಾ ಇದೆ. ಅದು ಅಲ್ಲದೆ ಈ ಇಲ್ಲಿಯ ಪೊಲೀಸರ ಏನು ಅವರ ಮೇಲೆ ವಿಶ್ವಾಸ ಇಲ್ಲ, ಕೇರಳ ಪೊಲೀಸರ ವಿಶ್ವಾಸವಿದೆ ಮತ್ತು ಕೇರಳದ ಮಾಧ್ಯಮಗಳಲ್ಲಿ ಬಂದಂಥ ಒಂದು ಹೊಡೆತಗಳು, ಅಲ್ಲಿಯ ವಿಶ್ಲೇಷಣೆಗಳು, ಅದು ಏನು ಅವರೇ ಮಾಡಿದ್ದು ಎನ್ನುವ ರೀತಿಯಲ್ಲಿ ಒಂದೇ ಒಂದು ಸಾಕ್ಷಿಯೂ ಇಲ್ಲದೆ ಅವರೇ ಮಾಡಿರುವಂಥ ಫೋಟೋಗಳನ್ನೆಲ್ಲ ಹಾಕಿ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಫೋಟೋಗಳನ್ನು ಹಾಕಿ, ಧರ್ಮಾಧಿಕಾರಿಯ ಫೋಟೋವನ್ನು ಹಾಕಿ ಹಾಕುವಾಗ ಇದರ ಮೇಲೆ ನಮಗೆ ಒಂದು ವ್ಯವಸ್ಥಿತವಾದ ಷಡ್ಯಂತ್ರವನ್ನು ಕಾಣುತ್ತದೆ. ಅದಕ್ಕಿಂತಲೂ ಮುಂಚಿತವಾಗಿ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಗೃಹ ಸಚಿವರು ಪರಮೇಶ್ವರ್ ಅವರು ಬೆಳಿಗ್ಗೆ ಹೇಳಿದ್ರು, ಯಾವುದೇ ಯಾರು ಯಾರು ಹೇಳಿದ್ದಕ್ಕೆ ಎಸ್ ಐ ಟಿ ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳಿದ್ರು. ಸಂಜೆ ಹೊತ್ತಿಗೆ ಎಸ್ ಐ ಟಿ ರಚನೆ ಆದೇಶ ಬಂದಿದೆ. ಅಂದ್ರೆ ಇಲ್ಲಿಯ ರಾಜ್ಯದ ಆಡಳಿತಕ್ಕೂ ಹೊರತಾದಂತಹ ಒಂದು ಹೈಕಮಾಂಡ್ ಅಥವಾ ಯಾರೋ ಒಂದು ಶಕ್ತಿ ಸಂಜೆ ಹೊತ್ತಿಗೆ ಈ ಒಂದು ಎಸ್ ಐ ಟಿಯನ್ನು ಮಾಡಬೇಕು ಅಂತ ಅಂತ ಪ್ರೇರಣೆ ಮಾಡಿದೆ ಅಥವಾ ಆ ರೀತಿಯ ಅಧಿಕಾರವನ್ನ ಕೊಟ್ಟಿದೆ, ಸಂದೇಶವನ್ನು ಕೊಟ್ಟಿದೆ ಹೇಳಿದ್ರೆ ಇದು ರಾಷ್ಟ್ರ ಮಟ್ಟದ ಒಂದು ರೀತಿಯ ಇದರ ಒಂದು ಪ್ರಭಾವ ಕೂಡ ಬೀರಿರುವುದು ಇದರಲ್ಲಿ ಸುಸ್ಪಷ್ಟ. ಆದ್ರಿಂದ ಇದೊಂದು ಧರ್ಮಕ್ಷೇತ್ರದ ಮೇಲೆ ಒಂದು ಸಂಚು ಅಥವಾ ಅಪಪ್ರಚಾರ ಮಾಡುವಂಥ ವ್ಯವಸ್ಥಿತವಾದ ಸಂಚು ಎನ್ನುವಂಥ ನನಗಂತೂ ಮೇಲ್ನೋಟಿಗೆ ಸ್ಪಷ್ಟ ಆಗ್ತಾ ಇದೆ. ಏನೇ ಮಾಡಿದ್ರು ಕೂಡ ಇದು ಪೊಲೀಸ್, ಕಾನೂನು ಏನು ಇಲಾಖೆ ಇದೆಲ್ಲ ಏನು ಕಾನೂನು ಪ್ರಕಾರವೇ ನಡೀತಾ ಇರುವುದರಿಂದ, ನಡಿಬೇಕಾಗಿರುವುದರಿಂದ ಆ ಪ್ರೊಸೆಸ್ನಲ್ಲಿ ಏನು ಹೆಚ್ಚು ಸಮಸ್ಯೆ ಆಗ ಆಗ್ಲಿಕ್ಕಿಲ್ಲ.
ಹ್ಮ್ ಓಕೆ ಓಕೆ
ಆದರೆ ಇಲ್ಲಿ ಆಗಬೇಕಾದಷ್ಟು ಗಾಯವನ್ನ, ಆಗಬೇಕಾದಷ್ಟು ಏನು ಸಮಸ್ಯೆಗಳನ್ನ, ಅಪಪ್ರಚಾರವನ್ನ ಮಾಧ್ಯಮದ ಮೂಲಕವೇ ಮಾಡುವುದರಿಂದ ಇದೆಲ್ಲವೂ ನಾವು ಗುಂಡು ಹಾಕಿ ಇಲ್ಲಿ ಬುರುಡೆ ಸಿಕ್ಕಿತು, ಬುರುಡೆ ಅಲ್ಲಿ ಸಿಕ್ಕಿತು, ಮೂಳೆ ಸಿಕ್ಕಿತು, ಇದು ಇಂಥದ್ದೇ ಬೇಕಾಗಿರುವಂಥದ್ದು ಅಪಪ್ರಚಾರ ಮಾಡುವವರಿಗೆ.
ಗಾಳಿಯಲ್ಲಿ ಗುಂಡು ಹೊಡೆದಾಗ ಆಗ್ತಾ ಇದೆ ಅಷ್ಟೇ. ಓಕೆ
ಅದೇ ಜನರ ತಲೆಯಲ್ಲಿ ಉಳಿಯುವಂಥದ್ದು. ನಾಳೆ ಏನು ಬಂತು, ರಿಸಲ್ಟ್ ಬಂತು, ಅದು ಒಂದು ಸ್ವಲ್ಪ ಹೋಗ್ತದೆ, ನ್ಯೂಸ್ ಮುಗಿತದೆ. ಹಾಗಾಗಿ ಇದೊಂದು ಏನು ಬುರುಡೆಗಳ ಬಗ್ಗೆ ನಾವು ಕೂತು ಚರ್ಚೆ ಮಾಡಿದರೆ ಏನು ದೊಡ್ಡ ವಿಷಯಗಳು ಅಂದರೆ ಅದು ಸಾಧನೆ ಆಗುದಿಲ್ಲ. ಅಲ್ಲಿ ನಿಜವಾಗಿಯೂ ಏನು ಅವರ ಉದ್ದೇಶ ಅದು ಷಡ್ಯಂತ್ರ ಹಾಳು ಮಾಡ್ಬೇಕನ್ನೋದು, ಅದು ಸಾಧನೆ ಆಗ್ತಾ ಇದೆ. ಅದು ಆಗಬಾರ್ದು. ಹಾಗಾಗಬೇಕಾದ್ರೆ ನಾವೇ ಏನು ಏನು ಸಜ್ಜನರು ಏನು ಯಾರು ಮಾತಾಡದೆ ಸುಮ್ಮನೆ ಕೂತಿದ್ದಾರೆ, ನಮಗೇನು ಗೊತ್ತಾಗ್ತದೆ, ನಾಳೆ ಗೊತ್ತಾಗ್ತದೆ ಅಂಥದ್ದು ಅಂದರೆ ಅಂಥದ್ದು ಯಾವುದಿಲ್ಲ. ಬಟ್ ನಮಗೊಂದು ವಿಶ್ವಾಸ ಇದೆ, ಇವತ್ತಲ್ಲ ನಾಳೆ ಈ ಒಂದು ಸುಳ್ಳಿನ ಕೋಟೆ ಒಡಿಬೇಕು, ಒಡಿತದೆ, ಹಾಗೆ ಅದು ಮುಂದೆ ಖಂಡಿತ ಆಗ್ತದೆ ಅಂತ ನಾನೊಂದು ಆ ಒಂದು ವಿಶ್ವಾಸದಲ್ಲಿ ಮಾತಾಡೋದಷ್ಟೇ. ಮತ್ತೆ ಇದು ಟೆಕ್ನಿಕಲ್ ಆಗಿ ಇದೊಂದು ಕಷ್ಟ ಸಾಧ್ಯವಾದಂತಹ ಪ್ರಕರಣಗಳು, ಇದೊಂದು ಇದಮಿತ್ತಮಂತ ಮುಗಿಯಲು ಸಾಧ್ಯವಿಲ್ಲ.
ಎಸ್,
ಯಾಕೆ ಹೇಳಿದ್ರೆ ಸೌಜನ್ಯ ಪ್ರಕರಣದಲ್ಲಿ ಅಷ್ಟೆಲ್ಲ ಹಸಿ ಹಸಿ ಸಾಕ್ಷ್ಯಗಳು, ಹಸಿ ಹಸಿ ಏನು ಗಾಯಗಳು ಎಲ್ಲವೂ ಆ ಸಂದರ್ಭದಲ್ಲಿ ಇತ್ತು. ಆದರೂ ಕೂಡ ಪ್ರೂವ್ ಮಾಡಲಿಕ್ಕೆ ಆ ತಡ ತಡೆದಂತಹ ವ್ಯವಸ್ಥೆ ಇರುವಾಗ ಆ ವ್ಯವಸ್ಥೆಗಳು ಇರುವಂತಹದ್ರಿದೆ.
ನ್ಯಾಯಾಲಯಕ್ಕೆ ಸಂದರ್ಭದಲ್ಲಿ ಅದು ವ್ಯತಿರಿಕ್ತವಾಗಿ ಆದಂತಹದ್ದು.
ಇನ್ನು ಯಾವುದೋ ಕಾಲದ ಬುರುಡೆಯನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿ ಇವರು ಕೇಸು ದಾಖಲಾಗಿ ಶಿಕ್ಷೆ ಆಗ್ತದೆ ಅಂತ ಹೇಳಿದ್ರೆ ನಂಬಲು ಸಾಧ್ಯ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.